ಈ ಹೋರಾಟ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದ್ರೆ, ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿಯಲ್ಲಿ ಬೂದನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಸುಮಾರು ಸಾವಿರದ ಎಂಟುನೂರ ಎಂಬ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಪರಿಶಿಷ್ಟರಿಗೆ ತಲಾ ಎರಡು ಎಕರೆ ಅಂತೆ ಹತ್ತು ಎಕರೆ ಭೂಮಿ ಮಂಜೂರಾಗಿರುತ್ತೆ ಸರ್ವೆ ನಂಬರ್ ಹತ್ತರಲ್ಲಿ. ಸೊ ಅಂದಿನಿಂದ ಇಂದಿನವರೆಗೂ ಕೂಡ ಅನುಭವದಲ್ಲಿರ್ತಾರೆ. ಆದರೆ ಪಕ್ಕದಲ್ಲೇ ಇದ್ದಂಥ ಎಚ್ ಆರ್ ಪಿ ಅವರು ಈ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ಎಂಟು ಜನ ದಲಿತ ಕುಟುಂಬಗಳನ್ನ ಅಲ್ಲಿಂದ ಒಕ್ಕಲೆಬ್ಬಿಸ್ತಾರೆ. ಸೊ ಅಲ್ಲಿಂದ ಒಕ್ಲ ಒಕ್ಕಲೆಬ್ಬಿಸಿದ ಕುಟುಂಬಗಳು ಅಲ್ಲಿಗಿನ ಬೆದರಿಕೆಗೆ ಆ ಸ್ಥಳಕ್ಕೆ ಸಹ ಸ್ವಾಧೀನಕ್ಕೆ ಹೋಗಕ್ಕಾಗಿರ್ಲಿಲ್ಲ. ಆದ್ರೆ ಇನ್ನುಳಿದ ಎರಡು ಕುಟುಂಬಗಳು ಇವತ್ತಿಗೂ ಕೂಡ ಸ್ವಾಧೀನದಲ್ಲಿದ್ದಾರೆ. ಆದರೆ ಅಧಿಕಾರಿಗಳು ಯಾವುದೇ ರೀತಿ ಸ್ಥಳ ಪರಿಶೀಲನೆ ಮಾಡದೆ ಈ ಒಂದು ಸ್ವಾಧೀನದಲ್ಲಿರುವಂಥ ಪರಿಶಿಷ್ಟ ಜಾತಿಯ ಸ್ವಾಧೀನದಲ್ಲಿರುವಂಥ ಜಮೀನನ್ನ ಎಚ್ ಆರ್ ಪಿ ಅವರಿಗೆ ದುರಸ್ತಿ ಮಾಡಿಕೊಟ್ಟಿರ್ತಾರೆ. ಸೊ ಈ ದುರಸ್ತನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟ ಕೂತಿದ್ದೀವಿ. ಅದೇ ರೀತಿ ಆ, ಕಳೆದ ಡಿಸೆಂಬರ್ದಲ್ಲಿ ಒಂದು ಹೋರಾಟ ಮಾಡಿದ್ವಿ ಇದೇ ವಿಚಾರವಾಗಿ. ಇದೇ ವಿಚಾರವಾಗಿ ಹೋರಾಟ ಮಾಡಿ ಅರ್ಜಿ ಕೊಟ್ಟಿದ್ದು. ಆ ಅರ್ಜಿಯಂತೆ ಮಾನ್ಯ ಆಲೂರು ತಹಸೀಲ್ದಾರರು ಸರ್ವೆಗೆ ಬರ್ತಾರೆ. ಸರ್ವೆಗೆ ಬಂದ್ಬಿಟ್ಟು ನಮ್ಮ ಅರ್ಜಿಯಂತೆ ಸರ್ವೆ ಮಾಡ್ದಾನೆ ಎಚ್ ಆರ್ ಪಿ ಅವರು ಕೊಟ್ಟಿರೋ ಜಮೀನಕ್ಕೆ ಸ್ವಾಧೀನದಲ್ಲಿರೋ ಜಾಗಕ್ಕೆ ಬಂದ್ಬಿಟ್ಟು ಅವರ ಅರ್ಜಿಯಂತೆ ಬಂದ್ಬಿಟ್ಟು ಸರ್ವೆ ಮಾಡ್ತಾರೆ. ಸೊ ಇದೊಂದು ದಲಿತ ವಿರೋಧಿ ನೀತಿಯನ್ನ ತೋರಿಸಿ ಅವರು, ನಾವು ದಲಿತ ವಿರೋಧಿ ಅಂತಾನೆ ಅವ್ರು ತೋರಿಸಿದ್ರೆ ಅವರು ಕೂಡ ಧಿಕ್ಕಾರ ಹೇಳ್ತಾ ಇವತ್ತು ಏನು ನಮ್ಮ ನಮ್ಮ ಬೇಡಿಕೆಗಳಿದಾವೆ.
ಏನಾಗಬೇಕು?
ಇವತ್ತು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಹೋರಾಟವನ್ನು ಕೈಬಿಡೋದಿಲ್ಲ. ಹತ್ತು ಪರಿಶಿಷ್ಟ ಕುಟುಂಬಗಳಿಗೆ ಸರ್ವೆ ನಂಬರ್ ಹತ್ತರಲ್ಲಿ ಭೂಮಿ ನೀಡಬೇಕು. ಸ್ಥಳ ಪರಿಶೀಲನೆ ಮಾಡದೆ ದುರಸ್ತಿ ಮಾಡಿರೋ ಹಾಲಿ ದುರಸ್ತಿಯನ್ನು ರದ್ದುಪಡಿಸಬೇಕು. ಸ್ಥಳ ಪರಿಶೀಲನೆ ಮಾಡದೆ ದುರಸ್ತಿ ಮಾಡಿರೋ ಅಧಿಕಾರಿಗಳಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಸ್ವಾಧೀನದಲ್ಲಿರುವ ಕುಟುಂಬಗಳನ್ನು ಆ ಭೂಮಿಯನ್ನು ಅವರಿಗೆ ನಿಗದಿ ಮಾಡಬೇಕು. ಹಾಗೆ ಅದೇ ರೀತಿ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಆರರಲ್ಲಿ ಒಂದು ನಕಾಶೆ ಮಾಡುತ್ತಾರೆ. ಆ ನಕಾಶೆಯಂತೆ ಈ ಎಲ್ಲಾ ಪರಿಶಿಷ್ಟರಿಗೆ ಭೂಮಿಯನ್ನ ಮಂಜೂರು ಮಾಡಿಕೊಡ್ಬೇಕು. ಮತ್ತೆ.
ಹಾಸನ. ಈ ಒಂದು ಹೋರಾಟ
ಏನು ಮಾಡ್ತಾ ಇದೀವಿ ಅಂದರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಬೂದನಹಳ್ಳಿ, ಹಾಲೂರು ತಾಲೂಕು ಪಾಳ್ಯ ಹೋಬಳಿ ಬೂದನಹಳ್ಳಿ ಗ್ರಾಮ, ಇಲ್ಲಿ ಗೋಮಾಳ ಜಾಗ ನೂರ ನೂರ ಎರಡು ಎಕರೆ ಇರುತ್ತೆ. ಆ ನೂರ ಎರಡು ಎಕರೆನಲ್ಲಿ ದಲಿತರಿಗೆ ಡಿ ರಿಸರ್ವ್ ಮಾಡಿ ಇಪ್ಪತ್ತು ಎಕರೆ ಮಂಜೂರು ಮಾಡ್ತಾರೆ. ಇನ್ನು ಎಚ್ ಆರ್ ಪಿ ಅವರಿಗೆ ಎಂಬತ್ತು ಎಕರೆ ಅವ್ರಿಗೆ ಬಿಡ್ತಾರೆ. ಆದರೆ ಅಲ್ಲಿಂದ ಅವ್ರಿಗೆ ಏನಾಗುತ್ತೆ, ಅಲ್ಲಿವರೆಗೂ ಕೂಡ ಅವರು ಸರ್ವೆ ಮಾಡಿಕೊಟ್ಟಂತೆ ಮಂಜೂರಿಯಂತೆ ಸ್ಕೆಚ್ಚಿನಂತೆ ಎಲ್ಲರೂ ಕೂಡ ಅನುಭವದಲ್ಲಿರ್ತಾರೆ. ಎಲ್ಲರೂ ಅನುಭವದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಆರರಲ್ಲಿ ದಲಿತ ಕುಟುಂಬಗಳಿಗೆ ಸಪ್ರೇಟ್ ಆಗಿ ಒಂದು ನಕಾಶೆಯನ್ನು ಅನುಭವದಂತೆ ನಕಾಶೆಯನ್ನು ಮಾಡಿಕೊಡ್ತಾರೆ. ಆದರೆ ಆ ನಕಾಶೆಯಂತೆ ಅನುಭವದಲ್ಲಿದ್ದಂಥವ್ರನ್ನ ಈ ಎಚ್ ಆರ್ ಪಿ ಅವರು ಏನು ಮಾಡ್ತಾರೆ, ಒಂದು ಗುಂಡಾ ವರ್ತನೆ ಮಾಡಿ ಅವ್ರನ್ನ ಅಲ್ಲಿಂದ ಒಕ್ಕಲೆಬ್ಬಿಸ್ತಾರೆ. ಆ ಒಕ್ಕಲೆಬ್ಬಿಸಿದಂಥ ಸಂದರ್ಭದಲ್ಲಿ ಆ ಸರ್ವೆ ನಕಾಶೆ ಅಲ್ಲಿಗೆ ಮುಚ್ಚೋಗುತ್ತೆ. ಹಿಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ಆ ಒಂದು ಹೇಮಾವತಿ ರಿಸರ್ವ್ ಪ್ಲಾಂಟ್ ಅವರಿಗೆ ಜಾಗನೂ ಕೂಡ ಪರಿಶೀಲನೆ ಮಾಡದೆ, ಸ್ಥಳವನ್ನು ಕೂಡ ನೋಡದೇನೆ ಅವರಿಗೆ ಬಂದು ಅವರು ಒಂದು ನಕಾಶೆಯನ್ನು ಮಾಡಿ ದುರಸ್ತಿಯನ್ನು ಕೂಡ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಮಾಡಿಕೊಟ್ಟಿರ್ತಾರೆ. ಅದನ್ನು ಪರಿ ಅದನ್ನು ನಾವು ಒಂದು ಪ್ರಶ್ನಿಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ಕಳೆದ ಒಂದು ಡಿಸೆಂಬರ್ನಲ್ಲಿ ನಾವು ಇದೇ ರೀತಿ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಆ ಸಂದರ್ಭದಲ್ಲಿ ಮನವಿಯನ್ನು ಕೊಟ್ಟಾಗ ನಾನು ಇದನ್ನು ಪರಿಷ್ಕರಿಸ್ತೀನಿ ಅಂತ ಹೇಳಿ ಮೇಡಮ್ ಕೂಡ ನಮಗೊಂದು ಭರವಸೆ ಕೊಡ್ತಾರೆ. ಆದರೆ ಆ ಒಂದು ಅರ್ಜಿಯನ್ನು ತಹಸೀಲ್ದಾರ್ ಅವರು ಪರಿಗಣಿಸಿ ಆ ಒಂದು ಅರ್ಜಿಯ ಮೇರೆಗೆ ಇವರು ಸ್ಥಳ ಪರಿಶೀಲನೆ ಮಾಡಿ ಒಂದು ಸರ್ವೆ ಮಾಡೋದ್ರ ಬದಲು ಈಗ ಏನು ಎಂಜಾಯ್ಮೆಂಟಲ್ಲಿ ಇರ್ತಕ್ಕಂಥ ಎರಡು ಕುಟುಂಬ ಇದೆ, ಆ ಕುಟುಂಬದ ಆ ಒಂದು ಜಾಗಕ್ಕೆ ಬಂದು ಇದೇ ಅವ್ರದ್ದು ಜಾಗ ಇದು. ಯಾಕಂದರೆ ಈಗ ಎಂಟು ಜನನ ಒಕ್ಲೆಬ್ಸಿದ್ದಾರೆ, ಇನ್ನು ಎರಡೇ ಕುಟುಂಬ ಅಲ್ಲಿ ಎಂಜಾಯ್ಮೆಂಟಲ್ಲಿರೋದು. ಆ ಎರಡು ಕುಟುಂಬನೂ ಕೂಡ ಇವರು ಒಕ್ಲೆಬ್ಸಿದ್ರೆ ಇಲ್ಲಿಗೆ ಬೂದ್ನಹಳ್ಳಿ ಗ್ರಾಮ ಸರ್ವನಾಶ ಆಗುತ್ತೆ, ಯಾವುದೇ ತಂಟೆ ತಕರಾರು ಇಲ್ದಂಗೆ ನಡೆಯುತ್ತೆ ಅಂತೇಳಿ ಇದನ್ನು ಹುನ್ನಾರ ಮಾಡಿರ್ತಾರೆ. ಈ ಅಧಿಕಾರಿಗಳು ದಲಿತ ವಿರೋಧಿ ಕಾರ್ಯವನ್ನು ಮಾಡಿರ್ತಾರೆ. ಅವರಿಗೆ ನಮ್ಮ ಧಿಕ್ಕಾರ ಹೇಳ್ತೀವಿ. ಈ ಮುಂದೆ ಏನು ಮಾಡ್ತೀವಿ ಅಂದರೆ, ಜಿಲ್ಲಾಧಿಕಾರಿಯೊಳಗೆ ನಾವು ನಮಗೆ ಒಂದು ಭರವಸೆ ಕೊಡೋರ್ಗು ಕೂಡ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಜೈ ಭೀಮ್. ಅದು ಹೇಳೋಕ್ಕಾಗಲ್ಲ ಸರ್. ಜಿಲ್ಲಾಧಿಕಾರಿಗಳು ಕರೆದು ನಮ್ಮನ್ನ ಮಾತಾಡ್ಸಿದ್ರೆ ಬಂದು ಅವರು ಪ್ರೆಸ್ ನೋಟಿಸ್ ಇಸ್ಕೊಂಡಿದ್ದಾರೆ.
ಬಂದು ಹೋದ್ರಂತಲ್ಲ.
ಇದಕ್ಕೆ ಎರಡು ಬಾರಿ ಕೊಟ್ಟಿದ್ದೀವಿ, ಎರಡು ಬಾರಿ ಕೊಟ್ಟು ಇಸ್ಕೊಂಡಿದ್ದಾರೆ. ಆದರೆ ನಮ್ಗೆ ಯಾವುದೇ ರೀತಿ ಕಾರ್ಯಗತ ಆಗಿಲ್ಲ. ಈಗ ಕಾರ್ಯಗತಕ್ಕೆ ಏನಾರು ಒಂದವರು ಇಲ್ಲ ಬರವಣಿಗೆ ಮುಖಾಂತರನೋ ಇಲ್ಲ ಅಧಿಕಾರಿಗಳ ಮುಖಾಂತರ ನಮಗೊಂದು ಭರವಸೆ ನೀಡಿದರೆ ನಾವು ಅಂತ್ಯಗೊಳಿಸ್ತೀವಿ, ಇಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀವಿ ಸರ್. ಜೈ ಭೀಮ್ ಸರ್.
ಬೂದನಹಳ್ಳಿ ಗ್ರಾಮದವರು, ಸಿದ್ದಯ್ಯ ಅವರ ಮಗ. ನಾವು ಸರ್ವೆ ನಂಬರ್ ಹತ್ತರಲ್ಲಿ ಏನಿದೆ ಅದಕ್ಕೆ ನಮ್ಮ ತಂದೆಯವರ ಹೆಸರಲ್ಲಿ ಗ್ರಾಂಟ್ ಆಗಿರುತ್ತೆ ದರಖಾಸ್ತಲ್ಲಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ. ಬಟ್ ನಾವು ಇದುವರೆಗೂ ಕೂಡ ಅದೇ ಜಾಗದಲ್ಲಿ ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಎಚ್ ಆರ್ ಪಿ ಅವರು ಇದುವರೆಗೂ ಸ್ವಾಧೀನಕ್ಕೆ ಬಂದಿಲ್ಲ. ಅವರು ಅವರು ಏನು ಮಾಡ್ತಾರೆ, ಕೂತಲ್ಲೇ ಮಾರ್ಬಿಟ್ಟವ್ರೆ ಬೇರೆಯವ್ರಿಗೆ. ಈಗ ಏನು ಮಾಡ್ತಾರೆ ಇವರು, ನಾಲ್ಕನೇ ವ್ಯಕ್ತಿಗಳು ನಾಲ್ಕನೇ ವ್ಯಕ್ತಿಗಳು ತಗೊಂಡಿರೋಂಥ ಹಣಕಾಸಿನ ಇರೋ ಅಂಥ ವ್ಯಕ್ತಿಗಳು ಬಂದು ನಮಗೆ ದಿನಾ ತೊಂದರೆ ಕೊಡ್ತಾವ್ರೆ, ನಮ್ಮನ್ನು ಉಳುಮೆ ಮಾಡಕ್ಕೆ ಬಿಡ್ತಾ ಇಲ್ಲ ಅಲ್ಲಿ. ಅದೇ ಹೋರಾಟದಲ್ಲಿ ನಮ್ಮ ತಂದೆಯವರು ಈಗ ಅಧಿಕಾರಿಗಳು ಅವ್ರ ಪರವ ಪರನೇ ಇದ್ದಾರೆ.
ಅಧಿಕಾರಿಗಳೇನಂತಾರೆ? ಹ್ಮ್, ಯಾರು ಅಧಿಕಾರಿಗಳಂದ್ರೆ ಯಾರು?
ಅಧಿಕಾರಿಗಳು ತಹಶೀಲ್ದಾರ್ ಆಗಲಿ, ಸರ್ವೇರ್ ಆಗಲಿ, ಪ್ರತಿಯೊಂದು ಒಬ್ಬರು ಅವರ ಅದು ಅವರ ಪರವಾಗಿ ಕೆಲಸ ಮಾಡ್ತಾರೆ.
ಹ್ಮ್.
ನಾವೇನಾರು ಅರ್ಜಿ ಕೊಡ್ತು ಅಂದರೆ ನಮ್ಮ ಅರ್ಜಿನ ಅಲ್ಲೇ ಬಿಡ್ತಾರೆ, ನಮ್ಮ ನಾವು ಪರಿಗಣಿಸೋದೇ ಇಲ್ಲ ಅರ್ಜಿನ. ಬಟ್ ನಮಗೆ ನಮ್ಮ ಜಾಗನ ಈಗ ಉಳುಮೆ ಮಾಡ್ತಿದ್ದೀವಲ್ಲ, ಅದೇ ಜಾಗಕ್ಕೆ ನಮಗೆ ಸ್ಕೆಚ್ ಮಾಡಿಕೊಟ್ಟು ದುರಸ್ತಿ ಮಾಡಿಕೊಡ್ಬೇಕು.
ಏನಾಗಬೇಕು? ಹ್ಞೂ
ನಾವು ನಮ್ಮ ತಂದೆಯವರು ಇದುವರೆಗೂ ಹೋರಾಟ ಮಾಡಿ ಈಗ ಒಂದು ಎರಡು ತಿಂಗಳಲ್ಲಿ ತೀರೋದ್ರು, ಅವರು ಕಾಯಿಲೆ ಬಿದ್ದು.
ಹ್ಞೂ
ಅದೇ ಜಾಗದಲ್ಲಿ ನಾವು ನಮ್ಮ ತಂದೆನ ಮಣ್ಣು ಮಾಡಿದ್ದೀವಿ, ಸಮಾಧಿ ಮಾಡಿದ್ದೀವಿ.
ಹ್ಞೂ
ಆಗಲೂ ಕೂಡ ತೊಂದರೆ ಕೊಟ್ಟರು ನಮಗೆ, ಉಳು ಅದು ಆ ಜಾಗಕ್ಕೆ ಉಳಬೇಡಿ ಅಂತ ಹೇಳ್ಬಿಟ್ಟು. ನಾವು ಆದರೂ ಬಿಟ್ಟಿಲ್ಲ, ಅದೇ ಜಾಗದಲ್ಲಿ ಇದೀವಿ ಇವತ್ತಿನವರೆಗೂ ಸ್ವಾಧೀನದಲ್ಲಿ.
ನಿಮಗೆ ಆ ಜಮೀನು ನಿಮಗೆ ನಿಮ್ಮಂತೆ ಬಿಡಬೇಕು.
ನಮ್ಮಂತೆ ಬಿಡಬೇಕು.
ನಿಮ್ಮ ಹೆಸರು?
ಸಿದ್ದೇಶ್ ಅಂತ ನಮ್ಮ ಹೆಸರು.
ಎಲ್ಲಿ ಎಲ್ಲಿ ನಿಮ್ಮದು? ಏನು ಮಾಡ್ತಾಯಿದ್ರಿ?
ನಾವು ವ್ಯವಸಾಯ ಮಾಡ್ತಾಯಿದ್ವಿ. ಬೂದನಹಳ್ಳಿ ಗ್ರಾಮದ ನಮ್ಮ ನಮ್ಮ ತಂದೆ ನಮ್ಮ ತಂದೆ ಹೆಸರಲ್ಲಿ ಜಮೀನಾಗಿರೋದು.